ಕಣ್ಬಿಟ್ಟು ನೋಡಿ ಲಾಸ್ಟ್ಗೆ ಇಲ್ಲಿಗೆ ನೆತ್ತಿಗೆ ಹಚ್ಚಿರೋ ವಿಭೂತಿನ ಓಂ ಅಂತ ಎದ್ದು ಕೂತ್ಕೊಂಡ್ಬಿಟ್ರು. ಎದ್ದು ಕೂತ್ಕೊಂಡು ಹಿಂಗೆಲ್ಲ ನೋಡಿ ತಿರ್ಗ ಮತ್ತೆ
ನನಗೆ ಒಳ್ಳೇದಾಗೈತೆ, ಒಳ್ಳೇದಾಗ್ತೈತೆ, ಇನ್ನೂ ಒಳ್ಳೇದಾಗೈತೆ, ಮುಂದೆ ಒಳ್ಳೇದಾದೇ ಆಗುತ್ತೆ ಅಂತ ನಾನು ಹೇಳಿದೆ. ಅಲ್ಲಿ ಗಂಟೆ ಹೊಡಿತು. ಅಲ್ಲಿ ಕೂತಿದ್ದಾರೆಲ್ಲ ನೋಡ್ದ ಸುಜಾತಕ್ಕ ಅಂತಂದರು. ಏನೋ ನಮ್ಮ ಅಪ್ಪನ ಪವಾಡ ಅದು ಅಷ್ಟೇ, ನಮ್ದೇನಿಲ್ಲ. ಅವ್ರು ಇಲ್ಲಿನ ಜನಗಳಿಗೆ ಯಾರಿಗೂ ಅರಿವಾಗಲಿಲ್ಲ. ಊರಿನಲ್ಲಿ, ನಮ್ಮೂರಿನಲ್ಲಿ ಯಾರಿಗೂ ಪ್ರಚಾರ ತೋರಿಸ್ಕೊಂಡಿಲ್ಲ ಅವರು. ಅಂತ ಹೇಳಿ ಅವರು ಗಾಡಿ ಕುಂಡ್ಸ್ಕೊಂಡೇ ಹೋದ್ರು. ಕೊನೆಯವರೆಗೂ ಅಲ್ಲಿ ಶವ ಸಂಸ್ಕಾರ ಆಗೋ ತನಕ, ಅಪ್ಪಂಜಿ ಇದು ಎಲ್ಲ ಸಮಾಧಿಯಲ್ಲಿ ಇದು ಮಾಡೋ ತನಕನೂ ಕೂಡ ನಮ್ಮನೆಯನ್ನ ಕುಂಡ್ರಿಸ್ಕೊಂಡೆ, ಗಾಡೀಲಿ ಕುಂಡ್ರಿಸ್ಕೊಂಡು ಕರ್ಕೊಂಡು ಹೋದ್ರು. ಇದೇ ತಟ್ಟೆ, ಇದೇ ಲೋಟ, ಟೀ ಕುಡಿಯೋಕ್ಕೆ ಅಂತ ಲೋಟ, ತಟ್ಟೆ, ಆಮೇಲೆ ಒಂದು ಬಾಟ್ಲು ನೀರು ತಗೊಂಡು ಹೋಗ್ತಿದ್ದೆ, ಒಂದು ಬ್ಯಾಗಲ್ಲಿ ಇಟ್ಕೊಂಡು ಹೋಗ್ತಾಯಿದ್ದೆ. ಪ್ರತಿ ದಿವಸನೂ ತಿಂಡಿ ಒಂದು ಬಾಕ್ಸು ತಿಂಡಿ, ಊಟ, ಬೆಳಗ್ಗೆ ಹೊತ್ತು ಏನು ತಿಂಡಿ ಮಾಡ್ತೀವಿ ಅದು, ಟೀ, ನೀರು ಎಲ್ಲ ತಗೊಂಡು ನಮ್ಮ ಅಪ್ಪಂಗೆ ಹೋಗಿ ಇದು ಇದೇ ಲೋಟದಲ್ಲಿ ಇದು ಇವತ್ತು ಇಟ್ಟಿದ್ದೀನಿ. ಇವತ್ತು ಇದರಲ್ಲೇ ನಾನು ಎಡೆ ಮಾಡೋದು ಅಪ್ಪಂಗೆ. ಇವತ್ತು ನಾನು ಪ್ರಸಾದ ನಮ್ಮ ದೇವ್ರ ಮಂದಿಟ್ಟು ಪೂಜೆ ಮಾಡಿದ್ದೀನಿ ನೋಡಿರಿ ಹೋಗಿ. ಇವತ್ತು ನಂದಾದೀಪ ಉರಿತೈತೆ. ಪ್ರತಿ ಶುಕ್ರವಾರ ಮಂಗಳವಾರ ನಂದಾದೀಪ ಇಕ್ತಿದ್ದೀನಿ. ಅವರು ಫೋಟೋ ನಮ್ಮಲ್ಲಿದೆ. ಆದರೆ ಇವತ್ತು ನನ್ನ ಕನಸಲ್ಲಿ ಒಂದೊಂದು ದಿವಸ ಬಂದು ಕನಸಲ್ಲಿ ಕಾಣಿಸ್ಕೊಂತಾರೆ ನನಗೆ. ನಮ್ಮಲ್ಲಿ ಬೀಡಿ ವಾಸನೆ, ಬೀಡಿ ಸ್ಮೆಲ್ ಬಂದ್ಬಿಡುತ್ತೆ ನನಗೆ ಎಷ್ಟೊತ್ತಾಗ. ಪ್ರತಿ ನನಗೆ ಬೆಳಗಿನ ಜಾವ 3:30ಗೆ, ಕರೆಕ್ಟಾಗಿ 3:30ಗೆ ಧ್ಯಾನಕ್ಕೆ ಎದ್ದೇಳಬೇಕು. ಆ ಟೈಮಿಗೆ ನಾನು ಎದ್ದೇಳಲಿಲ್ಲ ಅಂದರೆ ಏನಾದರೂ ಒಂದು ಸೂಕ್ಷ್ಮ ನನಗೆ ತೋರಿಸ್ಬಿಡ್ತಾರೆ ಅವರು. ನಾನು ಪ್ರತಿ ದಿವಸ ಧ್ಯಾನ ಮಾಡ್ಬೇಕಾದ್ರೆ ಒಂದ್ಸಲ ಏನು ಮಾಡಿದೆ, ಫಸ್ಟ್ ಫಸ್ಟ್ ನಾನು ಧ್ಯಾನ ಮಾಡಬೇಕಾದ್ರೆ ನಾನೇ ಮಾಡಿದೆ, ಮನಗಿದ್ದ ಹಾಸಿಗೆ ಮೇಲೆ ಮಲ್ಕೊಂಡೆ ಕುತ್ಕೊಂಡೆ ಧ್ಯಾನ ಮಾಡ್ತಿದ್ದೆ. ಒಂದು ದಿವಸ ನಾನು ಹೋದೆ, ಒಂದು ದಿವಸ ಅವತ್ತು ಅವಲಕ್ಕಿ ತಗೊಂಡೋಗಿದ್ದೆ. ಹೋಗಿ ಪೂಜೆಗೆ ಹೋಗಿ ಕುತ್ಕೊಂಡೆ, ಕೊಟ್ಟು ಶಾರದಮ್ಮ ಅಂದರು. ಏನಪ್ಪ ಅಂದೆ. ನೋಡವ್ವ, ನೀನು ಮನ್ಕೊಂಡಿರ್ತೀಯಲ್ಲವ್ವ, ಆ ಹಾಸಿಗೆ ಮೇಲೆ ಧ್ಯಾನ ಮಾಡಬೇಡ ಕಣವ್ವ, ಬೇರೆ ಕಡೆ ಕುತ್ಕೊಂಡು ಧ್ಯಾನ ಮಾಡು ನೀನು ಅಂತ ಹೇಳಿದರು. ಅವತ್ತಿಂದಲೂ ಇವತ್ತಿನವರೆಗೂ ನಮ್ಮಪ್ಪ ಹೇಳಿದ ರೀತಿಯೇ ನಾನು ಅನುಸರಿಸ್ತಾ ಇದ್ದೆ. ನನಗೆ ಗುರುದೀಕ್ಷೆ ಆಯಿತು. ನನಗೂ ನಮ್ಮ ಮನೆಯವ್ರಿಗೂ 1-2-3 ತಿಂಗಳು ಮುಂಚೆಗೆ ಹೇಳ್ತು, ಓಹೋ ರುದ್ರಾಕ್ಷಿ ಹಾಕ್ಬಿಟ್ಟಿದೀಯಾ ಶಾರದಮ್ಮ ಅಂತು. ನಾನು ಇಲ್ವಲ್ಲ, ಎಲ್ಲಿ ರುದ್ರಾಕ್ಷಿ ಹಾಕ್ಕೊಂಡಿದ್ದೀನಿ ನಾನು, ನಾನು ಹಾಕ್ಕೊಂಡಿಲ್ವಲ್ಲ ರುದ್ರಾಕ್ಷಿ ಅಂದ್ಕೊಂಡು ಆಮೇಲೆ ಹಂಗೆ ಅಂದ್ಕೊಂಡೆ. ಆಮೇಲೆ ಕರೆಕ್ಟಾಗಿ ಅಲ್ಲಿಗೆ ಒಂದು 3-4 ತಿಂಗಳಿಗೆ ನನಗೂ ನಮ್ಮ ಮನೆ ಇಬ್ಬರಿಗೂ ಗುರುದೀಕ್ಷೆ ಅಲ್ಲಿ ಮಠದಲ್ಲಿ, ಚಿಕ್ಕೇನಹಳ್ಳಿ ಮಠ ಅಂತ ಐತಿ ಇಲ್ಲಿ, ಅಲ್ಲಿ ನಮಗೆ ಗುರುದೀಕ್ಷೆ ಆಯಿತು ಅಪ್ಪಾಜಿ ಅಪ್ಪರದು. ಒಂದು ನಮ್ಮ ಮಗ ಸೊಸೆ ಎಲ್ಲ ಚಿಕ್ಕೇನಹಳ್ಳಿ ಇದ್ರಲ್ಲಿದ್ದರು, ಶಿರಾದಲ್ಲಿದ್ದರು. ಒಂದು ದಿವಸ ಏನು ಮಾಡಿದಾನೆ ನಮ್ಮ ಅಪ್ಪ ಏನು ಮಾಡಿದ್ದಾರೆ, ಹೋಗಿ ರೋಡಲ್ಲಿ ಕೂತಿದ್ದಾರೆ, ರೋಡಲ್ಲಿ ಕೂತಿದ್ದಾರೆ. ಅವತ್ತು ಕಾಲಲ್ಲಿ ಗಾಯ ಆಗೈತೆ ಅವ್ರಿಗೆ, ಕಾಲಲ್ಲಿ ಗಾಯ ಆಗೈತೆ, ಬಟ್ಟೆ ಕಟ್ಕೊಂಡು ಕೂತಿದ್ದಾರೆ. ಬಟ್ಟೆ ಕಟ್ಕೊಂಡು ಕೂತ್ಕೊಂಡಾಗ ನನ್ನ ಮಗ ಸ್ಕೂಲಿಂದ ಬಂದನ ಅದೇ ರೂಟಲ್ಲಿ ಬಂದಾಗ ನನ್ನ ಮಗನ, ಏ ಸ್ವಾಮಿ 10 ರೂಪಾಯಿ ಕೊಡು ಅಂದಾರೆ. ಆಮೇಲೆ ಇವನು ತಿರುಗಿ ಬರ್ರಂತ ನೋಡಿ, ಇದೇನು ಗುರಿಯಪ್ಪ ಇಲ್ಲಿ ಬಂದ್ಬಿಟ್ಟೈತಲ್ಲ ಅಂತ ಅಂದ್ಕೊಂಡು ಆಮೇಲೆ ಮನೆಗೆ ಹೋಗಿ, ಚಿಲ್ಲರೆ ಇಲ್ಲ, ಮನೆಗೆ ಹೋಗಿ ತಗೊಂಬತ್ತೀನಿ ಜಲ್ದಿ ಅಂತ ಹೋಗಿದ್ದಾನೆ. ಮನೆಗೆ ಹೋಗಿ ತತ್ತೀನಿ ಅಂತ ಹೋದನು. ಹೋಗಿ ಮನೆಗೆ ಹಂಗಂದಿದ್ದಾನೆ ಅವ್ರ ಹೆಂಗಸ್ರ ಕೈಗೆ, ಓ ಗುರಿಯಪ್ಪ ಇಲ್ಲಿ ಶಿರಾಕ್ ಬರುತ್ತಾ ಹೇಳು ಅಂತಂದಾರೆ ಅವರು.
ಹಂಗಂದಾಗ ಇವನು ಕರ್ಕೊಂಬ, ಇವನು ಚಿಕ್ಕವನು, ಇನ್ನು 3 ವರ್ಷ 4 ವರ್ಷ ಇವನು ಧನುಷು. ಕರ್ಕೊಂಬಂದಾಗ ಆಮೇಲೆ ಅವಾಗ ಏನು ಮಾಡಿದ್ದೆ, ಕಾಲು ನೀಡ್ಕೊಂಡು ಕೂತೈತೆ ಅಲ್ಲಿ ಗಾಯಿ ಕಟ್ಕೊಂಡು ಕುತ್ಕೊಂಡಿತ್ತಲ್ಲ, 10 ರೂಪಾಯಿ ಕೊಟ್ರಂತೆ ಇಬ್ಬರು ಹೋದ್ರನ್ನ ಕೈ ಮುಕ್ಕೊಂಡು ಹೋಗಿದ್ದಾರೆ. ಇನ್ನೊಂದು ದಿವಸ ಅಲ್ಲಿಗೆ ಒಂದು 2-3 ತಿಂಗ್ಳಿಗೆ ಊರಿಗೆ ಬಂದ ಇವನು. ಬಂದಾಗ ಊಟ ಕೊಡೋಕ್ಕೆ ಅಂತ ಇವನು ಕರ್ಕೊಂಡು ನಾನು ಅಲ್ಲಿಗೆ ಹೋದೆ ಅಪ್ಪನ ಹತ್ರಕ್ಕೆ. ಅಪ್ಪನ ಹತ್ರಕ್ಕೆ ಹೋದಾಗ ಇವನು ಬಂದಿದ್ನಲ್ಲ, ಇವನು ಅದನ್ನು ಹೇಳಿ ಅಂದ್ಬಿಟ್ಟು ಕಾಲ ಹಿಂಗೆ ಮುದುರ್ಕೊಂಬಿಟ್ಟು ಕಾಲು ಹಿಡ್ಕೊಂಡು ಕೂತ್ಕೊಂಡ್ರು ಅಪ್ಪರು. ಕಾಲು ಹಿಡ್ಕೊಂಡು ಕೂತ್ಕೊಂಡಾಗ ಇವನು ಅಜ್ಜಿ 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 ನೋಡು, ಅದೇ ಕಣಜಿ ಅಲ್ಲೇ ಗಾಯ ಆಗಿದ್ದ ಅಪ್ಪಂಗೆ, ಗುರಿಯಪ್ಪಂಗೆ ಅಲ್ಲೇ ಗಾಯ ಆಗಿತ್ತು ಶಿರಾಕ್ ಬಂದಾಗ ಅಂತ ಹೇಳ್ದ ನಮಗೆ. ಬೆಳಗಿನ ಜಾವ ಎದ್ದು 3:30ಗೆ ಎದ್ದು ದೀಪ ಹಚ್ಚಿ ಒಂದು ಊದ್ಗಡ್ಡೆ ಹಚ್ಬಿಟ್ಟು ನಾನು ಧ್ಯಾನ ಕೂತ್ಕೊಂತೀನಿ. ಒಂದು ಧ್ಯಾನ ಮಾಡಿ ಆಮೇಲೆ ಏನಿದ್ರು ಈ ಥರ ನಾವು ನಡ್ಕೊಂಬಂದಿದ್ದೀವಿ ಅಣ್ಣ. ನಿನ್ನೆ ದಿವಸ ನಾನು ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿದ್ದೆ. ಅಲ್ಲಿ ಇದೇ ಅಪ್ಪನ ಸುದ್ದಿನೇ ಮಾತಾಡ್ತಿದ್ದೆ. ಅಪ್ಪ ನೋಡು, ನಮ್ಮ ಅಪ್ಪನ ಎಂಥ ಅಪ್ಪನ ಕಳ್ಕೊಂಬಿಟ್ಟು ನಾವು, ಅವರು ಸೇವೆ ಮಾಡೋ ಭಾಗ್ಯ ನನಗೆ ಸಿಕ್ಕಿತ್ತು, ನನಗೆ ಒಳ್ಳೇದಾಗೈತೆ, ಒಳ್ಳೇದಾಗ್ತೈತೆ, ಇನ್ನೂ ಒಳ್ಳೇದಾಗೈತೆ, ಮುಂದೆ ಒಳ್ಳೇದಾದೇ ಆಗುತ್ತೆ ಅಂತ ನಾನು ಹೇಳಿದೆ. ಅಲ್ಲಿ ಗಂಟೆ ಹೊಡಿತು. ಅಲ್ಲಿ ಕೂತಿದ್ದಾರೆಲ್ಲವ ನೋಡ್ದ ಸುಜಾತಕ್ಕ ಅಂತಂದರು. ಏನೋ ನಮ್ಮ ಅಪ್ಪನ ಪವಾಡ ಅದು ಅಷ್ಟೇ, ನಮ್ದೇನಿಲ್ಲ. ಅವ್ರು ಇಲ್ಲಿನ ಜನಗಳಿಗೆ ಯಾರಿಗೂ ಅರಿವಾಗಲಿಲ್ಲ. ಊರಿನಲ್ಲಿ, ನಮ್ಮ ಊರಿನಲ್ಲಿ ಯಾರಿಗೂ ಪ್ರಚಾರ ತೋರಿಸ್ಕೊಳ್ಳಿಲ್ಲ ಅವರು ಇದನ್ನ. ನಮ್ಮನೆಗೊಬ್ರು ಶ್ರೀಕಾಂತ್ ಗುರುಜಿ ಅಂತ ಬರೋ ಹೊಸದುರ್ಗದವ್ರೊಬ್ರು ಬರೋರು ಗುರುಜಿ, ಅವರು ಬ್ರಾಹ್ಮಣ್ಸ್ ಗುರುಜಿ. ಅವ್ರಿನ್ನು ಚಿಕ್ಕ ವಯಸ್ಸಿಗೆ 8 ಮಠ ಸ್ಥಾಪನೆ ಮಾಡಿದ್ದಾರೆ ಶ್ರೀಕಾಂತ್ ಗುರೂಜಿ ಅಂತ. ಅವರು ಮೈಸೂರಲ್ಲೊಬ್ಬ ಗುರೂಜಿ. ಒಂದು ದಿವಸ ಬೆಳಗ್ಗೆನೇ ಬಂದರು ನಮ್ಮ ಮನೆಗೆ ಕಾರಲ್ಲಿ. ಆಮೇಲೆ ಬಂದರು, ನಾ ಇನ್ನೂ ಬೆಳಗ್ಗೆ ಎದ್ದು ಇನ್ನು ಕಸ ಗುಡಿಸ್ತಿದ್ದೆ, ನಮ್ಮ ಮನೆಗೆಲ್ಲ ಸ್ನಾನಕ್ಕೆ ಹೋಗ್ಬಿಟ್ಟಿದ್ರು. ಆಮೇಲೆ ಬಂದು ಒಬ್ಬರು ಏನೇ ಮಾಡಿದ್ರು, ಬ್ರಾಹ್ಮಣ್ಸ್ ಒಬ್ರೊಳಗೆ ಬಂದ್ಬಿಟ್ಟು, ಕೃಷ್ಣಪ್ಪ ಇದ್ದಾರಾ, ಕೃಷ್ಣಪ್ಪ, ಚೌಡ್ಕಿ ಕೃಷ್ಣಪ್ಪ ಇದ್ದಾರಾ, ಚೌಡ್ಕಿ ಕೃಷ್ಣಪ್ಪ ಅಂತಲೇ ನಮ್ಮ ಮನೆಯವ್ರಿಗೆ ಹೆಸರು. ಅವ್ರಿಗೆ ಚೌಡ್ಕಿ ಕೃಷ್ಣಪ್ಪ ಅಂತಲೇ ಅವ್ರು ಕರಿತಿದ್ದು ಗುರೂಜಿ. ಅವ್ರೇನು ಮಾಡಿದ್ರು, ಬಂದು ಕೃಷ್ಣಪ್ಪ ಇದ್ದಾರಾ, ಕೃಷ್ಣಪ್ಪ ಇದ್ದಾರಾ ಅಂದರು. ಅವಾಗ ನಾನೇನು ಮಾಡಿದೆ, ಯಾರೇ ಅತಿಥಿಗಳು ಬರಲಿ ನಮ್ಮ ಮನೆಯಾಗ ನಾವು ಕರೆಯೋ ಸಭ್ಯತೆ ನಮ್ಮದು, ಬನ್ನಿರಿ ಒಳಗಡೆಗೆ ಅಂತ, ಬನ್ನಿರಿ ಒಳಗೆ ಅಂದೆ. ಆಮೇಲೆ ಕೃಷ್ಣಪ್ಪನ ಕಳಿಸ್ರಿ, ಕೃಷ್ಣ ಅಲ್ಲೇ ನಿಂತ್ಕೊಂಡ್ರು ಅವ್ರು ಪಾಪ ಸ್ವಲ್ಪ ಸಂಕೋಚ ಸ್ವಭಾವ. ಅಷ್ಟರೊಳಗೆ ಆ ಕಾರಲ್ಲಿ ಕೂತಿದ್ದೆಲ್ಲ ಗುರೂಜಿ, ಶ್ರೀಕಾಂತ್ ಗುರೂಜಿ ಬಂದರು ಒಳಗೆ. ಅಯ್ಯೋ ಅಪ್ಪ ಬಂದೈತೆ, ಅಪ್ಪ ಬಾರಪ್ಪ ಬಾರಪ್ಪ ಅಂತಂದು ಶ್ರೀಕಾಂತ್ ಗುರೂಜಿನ, ಇಲ್ಲ ಇಲ್ಲ ಕೃಷ್ಣಪ್ಪನ ಕಳಿಸು ಅಂತಂದರು. ಆಮೇಲೆ ನಮ್ಮ ಮನೆ ಅಪ್ಪ ರೀ ಅಪ್ಪ ಬಂದೈತೆ ಕಣ್ರಿ, ಬೇಗ ಸ್ನಾನ ಮಾಡ್ಕೊಂಡು ಹೋಗ್ಬಾ, ಅಲ್ಲ ಅಪ್ಪ ಆಚೆ ನಿಂತೈತೆ ಅಂದೆ. ಆಮೇಲೆ ಅವರು ಅವ್ರನ್ನ ಕರ್ಕೊಂಡು ಗುರಿಯಪ್ಪ ಅಂತ ಹೋದ್ರು. ಆ ಗುರೂಜಿಗಳು, ಆ ಸ್ವಾಮೀಜಿಗಳು ಅವರು ನೋಡಕ್ಕೆ ಬಂದರೆ, ಅವಧೂತರು ನೋಡಕ್ಕೆ ಬಂದರೆ, ಗುರಿಯಪ್ಪ ತಾತ ಅವಧೂತ್ರನ್ನ ಅವ್ರು ನೋಡಕ್ಕೆ ಹೋದಾಗ ಅವ್ರು ಏನು ಮಾಡಿದರು, ಶ್ರೀಕಾಂತ್ ಗುರೂಜಿ ಅವೇ ಅಪ್ಪ ಏನಂತಂತೆ, ಅಯ್ಯೋ ನೀವೆಲ್ಲೋ ನಾನೆಲ್ಲೋ, ನೀವ್ಯಾಕೆ ಬರೋಕ್ಕೆ ಹೋದ್ರು ಅಂತಂತೆ ಅಪ್ಪ ಗುರಿಯಪ್ಪ ತಾತ. ಹಂಗನ್ನತ್ಲ, ಅಯ್ಯೋ ಹಂಗನ್ಬೇಡ್ರಿ, ನೀವಿರಬೇಕು ನೀವಿರಬೇಕು ಅಂದ್ರು ಶ್ರೀಕಾಂತ್ ಗುರುಜಿ. ಕಡೆಯಿಂದ ಬರೋರಲ್ಲ, ಬಂದಾಗೆಲ್ಲವ ಅವ್ರ ಜೊತೆಗೆ ಬರೋರಲ್ಲ, ಹೋಗ್ರೋ ನಾನು ನಿಮ್ಮ ಜೊತೆಗಿರ್ತೀನಿ, ಹೋಗಿ ಅವಧೂತನ ದರ್ಶನ ಮಾಡ್ಕೊಂಬರೋಗ್ರಿ, ನಾನು ಇರ್ತೀನಿ ಕಣ್ರೋ, ಹೋಗ್ರೋ ನೀವು ಅವ್ರ ಜೊತೆಗೆ ಹೋಗಿ ಅವ್ರನ್ನ ಸಂದರ್ಶನ ಹೋಗಿ ಅವ್ರನ್ನ ನಾನು ದರ್ಶನ ಮಾಡ್ಕೊಂಬರೋಗ್ರಿ ಅಂತ ಕಳ್ಸೋರು. ಅವಧೂತರನ್ನ ಹೋಗು ಅವಧೂತ್ರನ್ನ ದರ್ಶನ ಮಾಡ್ಕೊಂಬರೋಗ್ರು ಅಂತ ಎಲ್ಲರನ್ನೂ ಕಳ್ಸೋರು. ಅವ್ರ ಜೊತೆಗೆ ಒಬ್ಬರು ಗಿರೀಶ ಅಂತ ಒಬ್ಬ ಹುಡುಗ ಬರ್ತಿದ್ದ. ಅವ ಏನಂದ, ಗಿರೀಶ ನಿಂಗೆ ಏನು ಹೇಳಿರಪ್ಪ ನಿಂಗೆ ಈ ಸತಿ ಬಂದ ಗುರಿಯಪ್ಪರು ಅಂದೆ. ಅಮ್ಮ ಮನೆ ಮುಂದೆ ಹೊಸಗರೆ ಚಪ್ರ ಹಾಕ್ತೀವಿ ಹೋಗೋ, ಮದುವೆ ಆಗುತ್ತೆ ಹೋಗಲೇ ಅಂತಂದರು ಅಂತ.
ಅಲ್ಲಿಗೆ ಹೋಗಿ ಒಂದು 3-4 ತಿಂಗಳಿಗೆ ಒಂದು ಮದುವೆ ಆಯ್ತು. ನನ್ನ ಮಗ ಈ ವರ್ಷ SSLC. ಮೊನ್ನೆ ಹೋಗಿದ್ವಿ. ಮೊನ್ನೆ ಹೋಗಿ ಅಪ್ಪಂಗೊಂದು ಕರ್ಪೂರ ಹಚ್ಚಾಕ್ ಬಂದ ಗುರಿಯಪ್ಪ ತಾತರ ತಕ್ಕ ಹೋಗಿ ಇವನು, ಅಪ್ಪ ನಾನು ನಾಳೆ ಎಕ್ಸಾಮ್ಗೆ ಹೋಗ್ತಾ ಇದ್ದೀನಿ, ನನಗೆ ಆಶೀರ್ವಾದ ಮಾಡು ಅಂತ ಕರ್ಪೂರ ಹಚ್ಚಿ ಹಾಕ್ಬಿಟ್ಟು ಬಂದ ಇವನು. ಆಮೇಲೆ ಶಾಂತಪ್ಪ ತಾತರ ತಕ್ಕ ಹೋಗಿದ್ವಿ ಒಂದು ದಿವಸ, ಗುರಿಯಪ್ಪರು ಇದ್ರು ಇನ್ನೂ. ಆವಾಗ ನಾನು ನಮ್ಮ ಮನೇಲಿ ಒಂದು 4-5 ಜನ ಹೆಂಗಸ್ರು ಹೋಗಿದ್ವಿ. ಹೋದಾಗ ಅಲ್ಲಿ ಪೂಜಾರಪ್ಪರು ಏನಿದ್ರು ಕೂತಿದ್ವಿ, ಪೂಜೆ ಮಾಡಿಸ್ಕೊಂಡು ಕೂತ್ಕೊಂಡಾಗ ನಾನು ಶಾಂತಪ್ಪ ತಾತರು ವಿಗ್ರಹನೇ ನೋಡ್ತಾ ಕೂತಿದ್ವಿ, ಎಲ್ಲರೂ ನೋಡ್ತಾ ಕೂತಿದ್ವಿ. ಅವ್ರು ಕತೆ ಹೇಳ್ತಾ ಇದ್ರು, ಅಯ್ಯೋ ಭಾಳ ಪವಾಡ ಕಣವ ಇವ್ರದ್ದು, ಒಂದು ಹಾವಿಂದ ಒಂದು ಹಾವು ಸಾಗಿ ಹಾವಿತ್ತು, ಅದು ಇಷ್ಟಿಷ್ಟು ದೊಡ್ಡ ದೊಡ್ಡ ಕೂದಲಿದ್ದು, ಅಪ್ಪ ಹೆಂಗೆ ಸ್ನಾನಕ್ಕೆ ಹೋಗೋರು, ಆಗ ನನಗೂ ಹೋಗಿ ಅಲ್ಲಿ ಮಲ್ಕೊಳದಂತೆ, ಸ್ನಾನ ಮಾಡ್ತಕ್ಕ ಬಿಡ್ತಿರ್ಲ್ವಂತೆ ಹಾವು, ಅದಕ್ಕೆ ಸ್ನಾನ ಮಾಡ್ಸಾರಂತೆ ಅಪ್ಪರು ಶಾಂತಪ್ಪ ತಾತರು. ಆಗ ಯಾರೋ ಒಬ್ಬ ನೋಡಿಬಿಟ್ನಂತೆ, ನೋಡಿ ಅವತ್ತೇ ಆವಾಗ ಅವ್ರು ಹೇಳಿದಂತೆ ಪೂಜಾರರು ಹಂಗಂತ ಹೇಳ್ತಿದ್ರು. ಆಗ ನಾನು ಉಂಕಣಪ್ಪ ಶಾಂತಪ್ಪರ, ಈಗ ಶಾಂತಪ್ಪರಿದ್ದೀವಿ, ಶಾಂತಪ್ಪರ ಸ್ವರೂಪದಲ್ಲಿ ನಾವು ಗುರಿಯಪ್ಪ ತಾತ ನೋಡ್ತಾ ಇದ್ದೀವಿ ಅಂತಂದೆ. ಬಲಗಡೆಯಿಂದ ಹೂವು ಉದುರಿಸ್ಬಿಟ್ರು. ಆಗ ಆ ಒಯ್ಯ ಪೂಜಾರಿದ್ದಾರೆ ಅಂದ್ರೆ ಹ್ಞೂ ಕಣ ಹ್ಞೂ ಕಣವ, ನೋಡವ್ವ ನೋಡವ್ವ ಶಾಂತಪ್ಪರು ಸ್ವರೂಪದಲ್ಲೇ ಗುರಿಯಪ್ಪರಿದ್ದಾರೆ ಅಂತೆ ನೋಡ, ಉದುರಿಸ್ಬಿಟ್ರು ಹೂವು ಅಂತ ಹೇಳಿ ಆವಾಗ ಹೂನವ ನಾನು ಗುರಿಯಪ್ಪರ ಹತ್ರ ಒಂದಿವ್ಸ ಹೋಗಿದ್ದೆ, ನನಗೂ ಬೀಡಿ ಕೊಟ್ಟಿದ್ರು ಕಣವ, ನಾನು ಕೂತಿದ್ದು ಸೇದ್ ಬಂದೆ ಕಣವ ಅಂತ ಪೂಜಾರು ಹೇಳಿದ್ರು. ಶಾಂತಪ್ಪ ತಾತರ ತಕ್ಕ ಹೋಗಿದ್ದು. ನಮ್ಮ ಮನೆಗೆ ಬರೋರು ಬಿಡ್ರಿ ಅಪ್ಪರು, ಬಂದು ಸ್ನಾನ ಮಾಡೋರು, ನೀರು ಹಾಕ್ಸ್ಕೊಳ್ಳೋರು, ನಾನೇ ಸ್ನಾನಕ್ಕೆ ನೀರು ಹಾಕ್ತಿದ್ದೆ ತಲೆ ಮೇಲೆ. ಇನ್ನು ಜನಗಳೆಲ್ಲ ಆಡ್ಕೊಳ್ಳೋರು, ಏನು ಯಾರು ಏನಂದ್ರೆ ನನಗೇನು, ನನಗೆ ಗುರುವಿನ ಒಂದು ಸೇವೆ ಮಾಡಬೇಕು ಮಾಡ್ಬೇಕಷ್ಟೇ. ಕೊನೇ ದಿವಸ ಅವರು ಪ್ರಾಣ ಹೋಗೋ ದಿವಸ ರಮೇಶ್ ಏನಂದ, ಸುಜಾತಕ್ಕ ಹಿಂಗೆ ಅಪ್ಪರಿಗೆ ಹುಷಾರಿಲ್ಲ ಅಂತ ರಮೇಶ್ ಫೋನ್ ಮಾಡ್ದೆ, ಹಿಂಗೆ ಕೃಷ್ಣಪ್ಪರೇ ಹುಷಾರಿಲ್ಲ ಅಂತ. ಹಂಗಂತಿದ ತಕ್ಷಣ ತಿಂಡಿ ತಗೊಂಡು ಒಂದೇ ಹೊಸರಿಗೆ ಟೀ ಕಾಫಿನ ತಗೊಂಡು ಹೋದೆ. ತಗೊಂಡು ಹೋದಾಗ ಇವರೆಲ್ಲ ಕೂರಿಸಿದ್ರು, ಹಿಂಗೆ ಗೋಡೆ ಹರಕೆ ಕೂತಿತ್ತು. ಇನ್ನು ಬೆಳಿಗ್ಗೆ ಇನ್ನು ಫಸ್ಟ್ಗೆ ಹುಷಾರಿಲ್ದಂಗೆ ಆದಾಗ ಆಮೇಲೆ ಹೋಗ್ತಿದ್ದಂಕಲ್ಲಿ ಹೆಂಗಸ್ರುಗಳೆಲ್ಲ ಹಿಂಗೆ ಮುಂದಕ್ಕೆ ನಿಂತ್ಕೊಂಡಿದ್ರು. ನಿಂತಿದ್ದಾಗ ನಾನೇನು ಮಾಡಿದೆ, ಅಪ್ಪ ಒಂಚೂರು ಕಾಫಿ ಕುಡಿಯಪ್ಪ, ಕಾಫಿನಾರ ಕುಡಿಯಪ್ಪ ಒಂಚೂರು ಅಂದೆ. ಹ್ಞೂ ಹ್ಞೂ ಕುಡ್ಸೋದೇನಪ್ಪ ಅಂದೆ, ಹ್ಞೂ ಅಂತ ಕತ್ತಾಕ್ತು. ಆಮೇಲೆ ಏನು ಮಾಡಿದೆ, ಕುಡಿಸ್ದೆ ಕಾಫಿಯ. ಕಾಫಿ ಕುಡಿಸಿದ್ದಂಕಲೆಯ ನೋಡ್ರಿ, ಅಲ್ಲೂ ನಾನು ಪರೀಕ್ಷೆ ಮಾಡಿದರೆ, ಕೊನೆಗಳಿಗೆಲ್ಲೂ ನಾನು ಪರೀಕ್ಷೆ ಮಾಡಿದ್ದಾರೆ ನೋಡ್ರಿ ಅಪ್ಪರು. ಆ ಕಾಫಿ ಕುಡಿಸಿದ್ನಲ್ಲ, ಕಾಫಿ ಕುಡಿಸಿದ್ದಂಕಲೆಯ ಆದ ತಕ್ಷಣ ಅಬ್ಳಿಸ್ಬಿಟ್ರು. ಒಬ್ಳಿಸ್ಬಿಟ್ಟು ವಾಮಿಟ್ ಮಾಡ್ಕೊಂಡು ಬಂದು ನಾನೇ ಮಾಡಿದೆ, ಎರಡು ಕೈನೂ ಹಿಂಗೆ ಒಡ್ಡಿದೆ, ಎರಡು ಕೈನೂ ಒಡ್ಡಿ ಆ ಅಪ್ಪ ವಾಮಿಟ್ ಮಾಡ್ಕೊಂಡಿದ್ದು ಹಿಡ್ಕೊಂಡು ಹಿಂಗೆ ಚೆಲ್ಬಿಟ್ಟು ಕೈ ತೊಳ್ಕೊಂಡು ನಾನು ಅವಾಗಲೂ ಅಂದ್ಕೊಂಡೆ, ಅಪ್ಪ ಕೊನೆಗೂ ನಾನು ಇನ್ನೂ ಒಂದು ಪರೀಕ್ಷೆ ಮಾಡ್ತಾ ಇದ್ದೀನಪ್ಪ, ಆಯಿತು ಕಣಪ್ಪ ಅಂತ ಹೇಳಿ ಅಲ್ಲಿಗೆ ಅವತ್ತು ನಮ್ಮ ಅಪ್ಪನ ಇದು ನಮಗೆ ಅವತ್ತು ಎಷ್ಟು ಅಂದರೆ ಇವತ್ತು ಒಂದು ಗುರುವಿನ ಒಂದು 50 ದಯಾಮಯ ಅಂತ ಒಂದು ರೆಕಾರ್ಡ್ ಬರುತ್ತಲ್ಲ, ಆ ಹಾಡು ಬಂದುಬಿಟ್ರಂತೂ ನನಗೆ ಇವತ್ತು ಕಣ್ಣಾಗ ನೀರು ಬರುತ್ತೆ. ಆ ಹಾಡು ಕೇಳೋಕ್ಕಾಗಲ್ಲ. ಅಂತ ಗುರು ಕಣಪ್ಪ, ಅಂತ ಅಪ್ಪ ಕಳ್ಕೊಂಡ್ಬಿಟ್ಟು ನಾವು.
ಹಿಂಗೆ ಮನೆಯಿಂದ ಆಚೆ ಬಂದೆ. ಆಚೆ ಬಂದ್ರೆ ಆ ಕಡೆ ನಿಂತಿದ್ರು, ಸುಮ್ಮನೆ ನಿಂತಿದ್ರು. ಈ ಬರಲ್ಲ ಇಲ್ಲಿ ಅಂತ ಕರೆದ್ರು. ಕರೆದು ಯಾಕಪ್ಪ ಅಂತ ಹೋದೆ. ಕಿವಿ ಹತ್ರ ಬಂದರು. ಕಿವಿ ಹತ್ರ ಬಂದರು. ಲೈ, ನನ್ನ ಹತ್ರ ಒಂದು ವಸ್ತು ಐತೆ, ಕಳಿಸ್ತೀನಿ, ಕಾಪಾಡ್ಕಂತೀಯಲ್ಲ ಅಂದರು. ಅಂದಾಗ ನನಗೆ ಅದು ಅರಿವಾಗಲಿಲ್ಲ. ನನಗೆ ಗೊಂದಲ ಆಯಿತು. ಗೊಂದಲ ಆಗದೆ ಇದ್ದ ಆ ಗೊಂದಲ ಆದಾಗ ಏನು ಮಾಡಿದೆ ನಾನು, ಅದ್ರ ಕಡೆ ಗಮನನೇ ಕೊಡಲಿಲ್ಲ. ಅಷ್ಟಕ್ಕೆ ಅದು ನಿಂತೋಯ್ತು. ಮತ್ತೆ ನಾವೇನೇನು ಕೇಳಲಿಲ್ಲ. ಅವಾಗ ಅವಾಗ ನಮ್ಮ ಕಿಟಕಿ ಹತ್ರ ಬಂದು ಒಂದು ಮಾತು ಹೇಳೋರು, ಸುಮ್ಕಿದ್ದಂಗೆ ಮಾತಾಡೋರು ಅದನ್ನು. ಆ ಮಾತನ್ನು ಏನೇನ್ನೋರು ಅಂದರೆ, ಗುರುವಿನ ಗುಲಾಮನ ಆಗೋ ತನಕ ದೊರೆಯದಯ್ಯ ಮುಕ್ತಿ ಅನ್ನೋರು. ನಮಗೆ ಯಾಕೆ ಹಿಂಗಂತಾರೆ ಯಾಕೆ ಹಿಂಗಂತಾರೆ ಅಂತ ಗೊತ್ತಿಲ್ಲ. ಹಿಂಗೆಲ್ಲ ಆಗಿ ಕಳ್ಕೊಂಬಿಟ್ಟು ನಮ್ಮ ಆಸ್ತಿನೇ ಕಳ್ಕೊಂಡು ಅಂತ ಅನ್ನಿಸ್ತು. ನನ್ನ ಹತ್ರ ಒಂದು ವಸ್ತು ಐತೆ, ಕಳಿಸ್ತೀನಿ ಕಾಪಾಡ್ಕೊಂತೀಯೋ ಅಂತ ಅಂದ್ರಲ್ವಲ್ಲ, ಅಂದಾಗ ನನಗೆ ಸ್ವಲ್ಪ ದಿವಸದ ನಂತರ ನನಗೆ ಅದು ಗೋಚರ ಆಯಿತು. ಗೋಚರ ಆದಾಗ ಅವ್ರು ಅವತ್ತು ಹಂಗೆ ಅಂದ್ರಲ್ಲ, ನಾನು ಯಾಕೆ ತಗೊಳ್ಳಿಲ್ಲ ಅಂತೇಳಿ ಭಾಳ ಪಶ್ಚಾತ್ತಾಪ ಪಟ್ಬಿಟ್ಟೆ ನಾನು. ಭಾಳ ಪಶ್ಚಾತ್ತಾಪ ಪಟ್ಬಿಟ್ಟೆ. ಇದು ಸಿಕ್ಕಿದ್ರೆ ಅಥವಾ ನನಗೂ ಏನಾರು ಅವ್ರ ಕಡೆಯಿಂದ ಮುಕ್ತಿ ಆಗೋದೇನೋ ಅನ್ನೋ ಥರ ಫೀಲ್ ಆಯಿತು. ಭಾಳ ಫೀಲ್ ಆಗ್ಬಿಡ್ತು. ಸಾವಿಗೆ ಇನ್ನೇನು ಹತ್ರ ಆದರೂ ಆದರು ಅಂತ ಅನ್ಬೇಕಾರೆ ಒಬ್ಬಾಕೆ ಬಂದು ಇವರಿಗೆ, ಗುರಿಯಪ್ಪ ತಾತ ಅವ್ರಿಗೆ ಮೈಯೆಲ್ಲ ಒರೆಸ್ಬಿಟ್ಟು ಅಂಗಾಲಿಂದ ನೆತ್ತಿವರೆಗೂ ಪೂರ್ತಿ ವಿಭೂತಿ ಧಾರಣೆ ಮಾಡಿಸ್ರಿ ಅಂತ ಅಂದರು. ಸ್ನಾನ ಮಾಡಿಸಿ ಮಾಡಿಸ್ರಿ ಅಂದರು. ಸರಿ, ಅವ್ರು ಹೇಳ್ದಂಗೆ ನಾವು ಮೈಯೆಲ್ಲ ಕ್ಲೀನಾಗಿ ಒರೆಸ್ಬಿಟ್ಟು, ಸ್ನಾನ ಮಾಡ್ಸೋಕ್ಕಾಗಲಿಲ್ಲ, ಎಲ್ಲ ಮೈಯೆಲ್ಲ ಪೂರ್ತಿ ಒರೆಸ್ಬಿಟ್ಟು ಇಬ್ಬರನ್ನ ದೀಕ್ಷಿತರನ್ನ ಕರೆಸಿ, ದೀಕ್ಷೆ ಆದವ್ರನ್ನ ಕರೆಸಿ, ಅವ್ರ ಕಡೆಯಿಂದ ಮೈಲಾರದೇವ್ರ ದೀಕ್ಷೆಯವ್ರವರು ಅವ್ರನ್ನ ಕರೆಸಿ ಅವ್ರ ಕಡೆಯಿಂದ ವಿಭೂತಿ ಧಾರಣೆ ಮಾಡಿಸ್ತು. ಅಂಗಾಲಿಂದ ಒಂದೇ ಸಂಖ್ಯೆ ಎಲ್ಲ ಕಡೆಯಿಂದನೂ ವಿಭೂತಿ ಧಾರಣೆ ಮಾಡಿಸ್ತಾ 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 ಲಾಸ್ಟ್ಗೆ ಇಲ್ಲಿಗೆ ಹಚ್ಚಿರು. ಇಲ್ಲಿಗೆ ಹಚ್ಚಿದ ತಕ್ಷಣ ಮಲಗಿದ್ದರು. 3 ದಿವಸ ಆಯಿತು ಮಲಗಿ ಅವರು. ಕಣ್ಬಿಟ್ಟು ನೋಡಿ ಲಾಸ್ಟ್ಗೆ ಇಲ್ಲಿಗೆ ನೆತ್ತಿಗೆ ಹಚ್ಚಿರು ವಿಭೂತಿನ. ಓ ಅಂತ ಎದ್ದು ಕೂತ್ಕೊಂಡ್ಬಿಟ್ರು. ಎದ್ದು ಕೂತ್ಕೊಂಡು ಹಿಂಗೆಲ್ಲ ನೋಡಿ ತಿರ್ಗ ಮತ್ತಂಗೆ ಮಲಗಿಬಿಟ್ರು. ಇದೆಲ್ಲ ಆಯ್ತು. ನಾವು ಕೂಡ ಸುಮಾರು ಅರ್ಧ ಗಂಟೆ 1 ಗಂಟೆ ಓಂಕಾರನ ಅವ್ರ ಹತ್ರ ಹೇಳ್ಕೊಂಡೇ ನಿಂತ್ಕೊಂಡು, ಅವರು ವಿಭೂತಿ ಧಾರಣೆ ಮಾಡ್ದಂಗೆ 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 ನಾವು ಕೂಡ ಓಂಕಾರ ಹೇಳ್ಕೊಂಡೇ ನಿಂತ್ಕೊಂಡು ಲಾಸ್ಟ್ಗೆ ಆದ ಸ್ಥಿತಿ ಅಂದರೆ ನಮ್ಮ ಹತ್ತಿರದವರು ಕೂಡ ಹೋಗಿದ್ದರೆ ನಾವು, ನನಗೆ 3 ಜನ ಅಣ್ತಮ್ಮಗಳು ಅಷ್ಟೊತ್ತಿಗೆಲ್ಲ ಹೋಗ್ಬಿಟ್ಟಿದ್ರು. ಅವ್ರು ಹೋದಾಗಲೂ ನನಗೆ ಅಷ್ಟೊಂದು ವ್ಯಥೆ ಆಗಿರಲಿಲ್ಲ, ಅಷ್ಟು ವ್ಯಥೆ ಆಯಿತು.
ನನ್ನ ಹೆಸರು ರಮೇಶ್ ಅಂತ ಹೇಳಿ, ಚಿಕ್ಕನಾಯಕನಹಳ್ಳಿ. ಅದೇ ಗುರಿಯಪ್ಪಜ್ಜವ್ರ ಬಗ್ಗೆ ಹೇಳೋದು ಅಂದರೆ, ನಾವು ಸಣ್ಣ ಹುಡುಗರಿಂದಲೂ ಅವ್ರು ಯಾವ ಥರ ಇದ್ದರು ಅದೇ ಥರನೇ ನಾವು ನೋಡಿರೋದು. ನಾನು ಕಂಡಾಗಲಿಂದಲೂ ಅಷ್ಟೇ ವಯಸ್ಸು, ಅಷ್ಟೇ ಇದು, ಹಂಗೇ ಇದ್ದರು ಅವರು. ಅದೇ ನಮ್ಮ ಮನ್ಗಳಿಗೆ ಬರೋರು, ಅವ್ರು ಹಂಗೆ ಅವ್ರ ಮನೇಲಿ ಔಷಧಿ ಸೊಸೆಯೋದು, ಇವ್ರ ಮನೇಲಿ ಔಷಧಿ ಸೊಸೆಯೋದು, ಗುಂಜಿಯೋದು, ಹಾಸಿಗೆಯೋದು, ಹೋಳ್ಕಟ್ಟಕ್ಕೆ ಬರೋದು, ಬಂಡಾಯಕ್ಕೆ ಬರೋದು, ಪ್ರತಿಯೊಂದು ಕೆಲಸ, ಉದ್ಯೋಗದ ಕೆಲಸ, ಪ್ರತಿಯೊಂದು ಕೆಲಸನೂ ಮಾಡೋದು.
ನಾವು ಅದೇ ಕೆಲಸ ಮಾಡ್ತಿದ್ವಲ್ಲ, ಬರೋರು ನಮ್ಮ ಮನೆಗೆ. ನಮಗೆ ಹುಡುಗಾಟ, ಅಟ್ಟಿಕೆರೆಯವರಿಗೆಲ್ಲ ಹುಡುಗಾಟ, ನಾವು ಬೈವು, ಅವರು ಬೈಯೋರು, ಅವ್ರ ಕೈಲೂ ಬೈಸ್ಕೊಂಡಿದ್ದೀವಿ. ಅವ್ರು ರೇಗಿದ್ದ ದಿವಸ ಒಂದೊಂದು ಸತಿ ನಾವೇ ಎದ್ದೋಗತ್ತ ಅಂತ ಒಂದಿದ್ದೀವಿ. ನಮ್ಮ ಮನೆ ಕೂಕಣರು, ಗುಂಜಯ್ಯರು, ಒಟ್ಟಸ್ರು ಹುಡುಕಿಕ್ರಿನರು, ಒಂದು ದಿವ್ಸ ಸಿಕ್ಕಕ್ಕೆ ಹೋದ್ರು ಬೇಡ ಅನ್ನೋರು, ಹಿಂಗೆ ಮಾಡ್ಕೊಂಡಿದ್ರು. ಹಿಂಗೆ ನಾವು ನೋಡ್ಕೊಂಡು ಬಂದಿದ್ದೀವಿ. ಸ್ನಾನ ಮಾಡೋರು ಒಂದೊಂದು ದಿವಸ. ಇವರು ಹಿಂಗೆ ಮಹತ್ವ ಐತೆ ಅನ್ನೋದು ನಮ್ಮ ಅಟ್ಟಿಕೆರೆಯಲ್ಲಿ ಯಾರಿಗೂ ಗೊತ್ತಾಗ್ತಿರಲಿಲ್ಲ, ಗೊತ್ತಿರಲೂ ಇಲ್ಲ. ಈಗೀಗ ಜನ ಹೊರಗಿನ ಜನ ಹುಡುಕ್ಕೊಂಬರೋಕೆ ಶುರು. ಅಲ್ಲೊಂದು 5-6 ಜಾಗ ಮಾಡ್ಕೊಂಬಿಟ್ಟಿದ್ದು ನಮ್ಮ ಅಟ್ಟಿಕೆರೆಯಲ್ಲಿ. ಒಂದೊಂದು ದಿವಸ ಒಂದೊಂದು ಜಾಗದಲ್ಲಿ ಕೂಕೊಳೋರು. ಹೊರಗಿನ ಕಡೆ ಭಕ್ತರುಗಳು ಹುಡುಕ್ಕೊಂಬರೋರು. ಗುರಿಯಪ್ಪಜಾರು ಇಲ್ಲದರೆ ಗುರಿಯಪ್ಪಜಾರು ಅಂದರೆ ಯಾರು, ಹಿಂಗೆ ಹಿಂಗೆ ಹೇಳ್ತಾರಂತೆ ಅಂತ ಹೇಳಿ ಬರೋಕೆ ಶುರು ಆದರು. ನಮ್ಮನೇಲೂ ಇರೋರು ಒಂದೊಂದು ದಿವಸ ನಮ್ಮ ಮನೆ ತುಂಬ ಬಂದು ಕೂಕೊಳೋರು ಭಕ್ತರುಗಳು. ನಮಗೆ ಅರಿವು ಆಗ್ತಿರ್ಲಿಲ್ಲ, ಇದ್ಯಾಕೆ ಹಿಂಗೆ ಬರ್ತಾಯಿದಾರಲ್ಲ, ಇದ್ಯಾಕೆ ಹಿಂಗೆ ಬರ್ತಾಯಿದಾರಲ್ಲ. ನಮಗೆ ಸದರ, ನಾವು ಸಣ್ಣದ್ರಿಂದಲೂ ನೋಡಿದ್ವಲ್ಲ ಸದರ. ಆಮೇಲೆ ದುಡ್ಡು ಅವ್ರ ತ ಇಸ್ಕೊಳೋದು, ಇವ್ರಿಗೆ ಕೊಡೋದು, ಕೊಡೋಕೆ ಹೋದವ್ರು ಬೇಡ ಅನ್ನೋದು, ಈ ಥರ ಎಲ್ಲ ಮಾಡೋರು. ನಾವು ಹಿಂಗೆ ನಿಂತ್ಕೊಂಡು ಹಿಂಗೆ ನಿಂತ್ಕೊಂಡು ಹೋದ್ರು ನಮ್ಮ ಮನೆಗೆ ಬರೋರು, ನಮಗೂ ಒಳ್ಳೇದಾಗೈತೆ ಒಳ್ಳೇದಾಗೈತೆ. ಹಿಂಗೆ ಅದೇ ಇದ್ಕಿದ್ದಂಗೆ ಹಿಂಗೆ ಕಾಯಿಲೆ ಆಯ್ತು. ಅವರು ತೀರೋದ್ರಲ್ಲ, ಅವ್ರು ತೀರೋದಾಗ ಅವ್ರನ್ನ ಇದು ಮಾಡೋಕೆ 1 ರೂಪಾಯಿಯೂ ದುಡ್ಡಿಲ್ಲ ಅವ್ರ ಜಾಬಲ್ಲಿ. ತುಮಕೂರಿಗೆ ಕರ್ಕೊಂಡು ಹೋದ ಅವತ್ತ 1,000 ರೂಪಾಯಿ ಇತ್ತಷ್ಟೇ ಗಾಡಿ ಕೊಡೋಕೆ ಬಾಡಿಗೆಗೆ. ಅದು ಬಿಟ್ಟರೆ 1 ರೂಪಾಯಿ ದುಡ್ಡಿರಲಿಲ್ಲ. ಎಲ್ಲ ಹಿಂಗೆ ಜನ ಅಟ್ಟಿಕೆರೆ ಜನ ಎಲ್ಲ ಸೇರಿಸಿವು. ಹೆಂಗೆ ಮಾಡೋದು, ಏನು ಮಾಡೋದು, ಇವ್ರದ ಕಾಯಕ ಎಲ್ಲಿ ಮಾಡೋದು, ಹೆಂಗೆ ಮಾಡೋದು, ದುಡ್ಡಿಲ್ಲ, ಯಾವ ಥರ ಮಾಡೋದು ಅಂತೇಳಿ ಹಿಂಗೆ ಬೆಳಕರೆ ಹೊತ್ತಿಗೆ ಯಾರ್ಯಾರು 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 ಯಾರು ಸೇರ್ಕೊಂಡೇ ಬಿಟ್ರು ಅವತ್ತ ಬೆಳಕರೆ ಹೊತ್ತಿಗೆ. ಒಂದು ಡಬ್ಬಿ ಗಡಿಗೆ ಇಕ್ರಪ್ಪ ಇಲ್ಲಿ, ಏನಾಗುತ್ತೆ ನೋಡೋಣ ಅಂತೇಳಿ ಒಂದು ಡಬ್ಬಿ ಗಡಿಗೆ ಇಕ್ಸಿರು. ಆ ಡಬ್ಬಿ ಗಡಿಗೆ ಒಂದು ಬಿಂದಿಗೆ ಮಾಡಿ ಇಕ್ಕಿವು. 3 ಗಂಟೆ ಟೈಮ್ ಡಬ್ಬಿ ಗಡಿಗೆ ಇಕ್ಕಿದ್ದಷ್ಟೇ. ಅವ್ರನ್ನ ಉತ್ಸವ ಹೊರಡಿಸಿವು. ಮಣ್ಣು ಮಾಡ್ಕೊಂಡು ಬರೋ ದಫನ್ ಮಾಡಿ ಬರೋ ಹೊತ್ತಿಗೆ 65,000 ರೂಪಾಯಿ ದುಡ್ಡಾಗಿತ್ತು. 65,000 ರೂಪಾಯಿ ದುಡ್ಡು ಬರೇ 3 ಗಂಟೆಯಲ್ಲಿ. ಅದು ಯಾರ್ಯಾರು ಬಂದು ಹಾಕಿರೋ, ಅದೇನು ಮಾಡಿರೋ, 1 ರೂಪಾಯಿಯೂ ದುಡ್ಡಿರಲಿಲ್ಲ. ಹೆಂಗೆ ಮಾಡೋದು ಅಂದಂಗೆ ನಾವು ನಾವೇ ಯಾಕೆ ಮಾಡಿಬಿಡೋಣ ಅಂತ ಇದ್ಕಿದ್ದಂಗೆ ಅಂದ್ಕೊಂಡು ಇದು ಮಾಡ್ಕೊಂಡಿದ್ದು. ಆಮೇಲೆ ಉತ್ಸವ ಮಾಡ್ಕೊಂಡು ಅಲ್ಲಿಗೆ ಹೋದು ಮಣ್ಣು ಮಾಡೋದು ಹೆಂಗೆ ಅನ್ನೋದು, ಮಣ್ಣು ಮಾಡೋದು ಹೆಂಗೆ ಅನ್ನೋದೇ ಗೊತ್ತಾಗಲಿಲ್ಲ. ಗುಂಡಿ ತೆಗ್ಸಿರೋ ಹೋಗಿ ಇದು ಮಾಡೋಣ ಎಲ್ಲ ಮಾಡಿರೋ. ಅಲ್ಲಿಗೆ ಹೋಗೋದ್ಕಲೆ ಒಬ್ಬರು ಕಲ್ಕಟ್ರಿ ಅಂತ ಕಲ್ ತರ್ಸೇವ್ರೆ. ಆಮೇಲೆ ಈ ಬೂದಿ ಗಟ್ಟೆಯಲ್ಲೇ ಮುಚ್ಚಬೇಕು ಅಂತೇಳಿ ಈ ಬೂದಿ ಗಟ್ಟಿ ತಂದವ್ರೆ. ಬಿಲ್ಪತ್ರ ಅದು ಯಾರು ತಂದರು, ಅದೇನು ಮಾಡಿದ್ರು ಎಲ್ಲ ಇದಕ್ಕಿದ್ದಂಗೆ ಒದಕ್ಕೊಂಡು ಹೋಗ್ಬಿಡ್ತು. ಆವಾಗ ನಮಗೆ ಇದಾಯ್ತು, ಎಲ್ಲ ಏನೂ ಇಲ್ಲ, ನಾವು ಸುಮ್ಮನೆ ಮಾಮೂಲಿ ಮಾಡೋಣ ಅಂದ್ಕೊಂಡಿದ್ದು, ಇದೆಲ್ಲ ಹೆಂಗೆ ಸಾಧ್ಯವಾಯ್ತು? ನಾವು ಇಲ್ಲಿಂದ ಉತ್ಸವ ಮಾಡ್ಕೊಂಡು ಅಲ್ಲಿಗೆ ಹೋಗೇ ಇಲ್ಲ ಆ ಜಮೀನು ತಕ್ಕ. ಅಷ್ಟೊತ್ತು ಕಲ್ಲಲ್ಲೇ ಅಷ್ಟೆಲ್ಲ ರೆಡಿ ಮಾಡ್ಕೊಂಡವ್ರಿ. ಅವ್ರನ್ನ ಪೂರ್ತಿ ದಫನ್ ಮಾಡಿ ಸುತ್ತ ಕಲ್ಲು ಕಟ್ಟಡ ಕಟ್ಟಿ ಬರೀ ವಿಭೂತಿಲೇ ಇದು ಮಾಡಿರೋದು ಅವ್ರನ್ನ. ಅದೆಲ್ಲ ಹೆಂಗೆ ನಡೀತು ಅನ್ನೋದೇ ಆಶ್ಚರ್ಯ ಆಗೋಗ್ಬಿಡ್ತು.
ಒಂದು 2-3 ಗಂಟೆ ಟೈಮಲ್ಲಿ ಎಷ್ಟೆಲ್ಲ ಆಗೋತು, ಪವಾಡ ಪವಾಡದಂಗೆ ಆಗೋಗ್ಬಿಡ್ತಾವತ್ತು. ನಡ್ಕೊಂಡು ಹೋಗ್ತೈತೆ. ಅವರು ಅಮಾಸೆ ನಾಳಿಕೆ ಅನ್ನೋ ದಿವಸ ಕಾಯ್ಕವಾಯಿದ್ರು. ಅವತ್ತಿನ ದಿವಸ ಕಟ್ಲೆ ಮಾಡ್ಕೊಂಡು ನಡೆಸ್ಕೊಂಡು ಹೋಗ್ತಾ ಇದೀವಿ. ಈಗಲೂ ಅವರು ನಡೆಸ್ತಲೇ ಇದ್ದಾರೆ. ಅದೇ ಹಿಂಗೆ ನಮಗೂ ಇವರು ಗುರುಗಳು ಅನ್ನೋದು ಅನುಭವ ಇರಲಿಲ್ಲ. ಬೇರೆ ಬೇರೆ ಕಡೆಯಿಂದ ಬರ್ತಾ ಇರೋರು, ಮೈಸೂರು, ಚಿಕ್ಕಮಗಳೂರು, ಹಾಸನ, ಚಿತ್ರದುರ್ಗ ಎಲ್ಲ ಹುಡುಕ್ಕೊಂಬತ್ತಾ ಇರೋರು. ಅದೇ ಕೆಲಸ ಮಾಡೋರೆಲ್ಲ ಬಂದು ಹೂನಾರ ತರೋದು, ಹಣ್ಣು ಹಂಪಲು ಎಲ್ಲ ತರೋದು, ಅವ್ರಿಗೆ ಬೇಕಾದವ್ರ ಮಾತ್ರ ಇಸ್ಕೊಳೋದು, ಬೇಡದಿಲ್ದವ್ರ ಅವ್ರೇನೇ ಹಿಂಸೆ ಮಾಡಿರುವೆ ಮುಟ್ತಿರಲಿಲ್ಲ. ದುಡ್ಡು ಕೊಡೋರ್ತ ದುಡ್ಡು ಇಸ್ಕೊಳೋದು, ಕೊಡದಿಲ್ದವ್ರತ ಅವ್ರ ಇಲ್ದಲೇ ಇದ್ರೂ ಕೊಡ್ರಿ ಕೊಡ್ರಿ ಅಂತ ಕಾಡೋದು ಅವ್ರನ್ನ. ಅವ್ರ ಇಲ್ಲ ಅಂದರೂ ಕಾಡೋದು, ಇರೋರು ಕೊಡೋಕೆ ಹೋದರೆ ಮುಟ್ತಿರಲಿಲ್ಲ, ಬೇಡ ಬೇಡ ಅನ್ನೋದು. ಆಮೇಲೆ ಇಲ್ಲಿ ನೆಸೆ ತಂದು ಕೊಡ್ರಿ, ಸಿಕ್ಕದಿಲ್ಲದ ಕೇಳೋದು, ಬೀಡಿ ತಂದು ಕೊಡ್ರಿ ಅನ್ನೋದು, ಹಿಂಗೆಲ್ಲ ಮಾಡೋರು. ಬತ್ತಾ ಬತ್ತಾ ಬತ್ತಾವ ಜನ ಜಾಸ್ತಿ ಆಗ್ಬಿಟ್ರು. ಒಬ್ರನ್ನ ಕಂಡು ಒಬ್ರನ್ನ ಕಂಡು ಅವ್ರು ಅವ್ರಿಗೆ ಹೇಳೋದು, ಅವ್ರು ಅವ್ರಿಗೆ ಹೇಳೋದು. ಕೆಲವರಿಗೆ ಹೆಣ್ಣು ಸಿಕ್ಕಲಿಲ್ಲ ಅಂತ ಬರೋರು, ಕೆಲವರು ಮಕ್ಕಳಾಗಲಿಲ್ಲ ಅಂತ ಬರೋರು. ಎಷ್ಟೋ ಜನಕ್ಕೆ ಬಂದಾರೆಲ್ಲ ಮಾತ್ರ ನಮಗೆ ಒಳ್ಳೇದಾಗೈತೆ ಅಂತ ಹೇಳ್ಯಾರ. ಕೆಲವರಿಗೆ ಮಕ್ಕಳು ಆಗಿವೆ. ಆಮೇಲೆ ಇನ್ನೂ ಕೆಲವರು ನಮ್ಮೂರಿಗೆ ಬರ್ರಿ, ಮೈಸೂರಿಗೆ ಕರ್ಕೊಂಡು ಹೋಗ್ತೀವಿ ನಾವು ಅಂತ ಹೇಳೋರು. ಇವರು ನನ್ನ ಮಗನೈತೆ ಅವ್ನು ಬತ್ತಂಗೆ ಕರ್ಕೊಂಡು ಹೋಗ್ರಿ ಅಂತ ನನ್ನ ತೋರ್ಸೋರು. ಅವರಲ್ಲ, ನನ್ನ ಬದಲಿಗೆ ಇವ್ನು ಕರ್ಕೊಂಡು ಹೋಗ್ರಿ ಅಂತ ಹೇಳೋರು. ನಮಗೆ ಗೊತ್ತಾಗ್ತಿರ್ಲಿಲ್ಲ. ಏ ನಾವು ಈ ಅಜ್ಜ ಬಿಡು, ನಾವು ಸಣ್ಣದ್ರಿಂದ ನೋಡಿರಿವಲ್ಲ ನಮ್ಮ ಮನೇಲಿ, ಏ ಸುಮ್ಮ ಸುಮ್ಮನೆ ಏನೋ ಮಾತಾಡ್ತೈತೆ, ನಾವೇನು ಮಾತಾಡ್ರು ನಾವು ಗೊತ್ತಿತ್ತವ, ನಾವು ಸಣ್ಣ ಹುಡುಗರಿಂದ ನೋಡಿವಲ್ಲ, ನಾವು ತಮಾಷೆಗೆಲ್ಲ ಹಿಂಗೆ ಹೇಳತ್ ಬಿಡ್ರಿ ಅಂತ ಹಿಂಗೆ ಮಾಡ್ಕೊಂಡಿದ್ದು. ಬತ್ತಾ ಬತ್ತಾ ಅವ್ರದ್ದು ಪವಾಡ ಜಾಸ್ತಿ ಆಯ್ತು. ಹಿಂಗೆ ನಡ್ಕೊಂಡು ಹೋತಪ್ಪ, ಇಲ್ಲಿನ ತನಕ ಹಿಂಗೆ ನಡೆದೈತೆ. ಕೆಲವರಿಗಂತೂ ಒಳ್ಳೇದಾಗೈತೆ, ನಮಗೂ ಒಳ್ಳೇದಾಗೈತೆ. ಒಂದೊಂದು ದಿವಸ ಬರೋದು, ಸ್ನಾನ ಮಾಡ್ತೀನಿ ಅಂತ ಬರೋದು, ನೀರು ಉರಿಕಿಲ್ಲದ ದಿವಸ ಉರಿಕ್ರಿ ಅನ್ನೋದು, ಬತ್ತೀನಿ ಅಂತ ಹೋಗೋದು, ಬತ್ತಲೇ ಇರಲಿಲ್ಲ. ಆಮೇಲೆ ನೀರಿಗೆ ಅಭಾವ, ಅವಾಗೆಲ್ಲ ನೀರು ಇಲ್ಲೆಲ್ಲ ಟ್ಯಾಂಕರಲ್ಲಿ ಎರಡು ಬಿಂದಿಗೆ ತಂದು ಕೊಡೋರು. ಇಕ್ಕಿದ್ರು ಒಂದು ದಿವಸ ಎಲ್ಲ ನಾವೆಲ್ಲರೂ ಹೋಗಿದ್ದಾರೆ, ಬರೋ ಹೊತ್ತಿಗೆಲ್ಲ ದಬ ದಬ ಉಯ್ಕೊಂಡು ಹೋಗ್ಬಿಟ್ಟಿರೋದು. ಬಂದು ನಾವೆಲ್ಲ ಹೊಂಚ್ಕೊಂಡಂಗೆ ನೀರು ತಿರ್ಗಾ. ನಮಗೇನು ಏ ಹುಡುಗಾಟ ಈ ವಜ್ಜೆ ಓಡಾಡ್ತೈತೆ, ಸುಮ್ಮನೆ ಉಯ್ಕೊಂಡು ಚೆಲ್ಲೋ ಐತೆ ನೀವು. ಆಮೇಲೆ ಹೊರಗಡೆ ಮಾತ್ರ ಭಕ್ತರು ಸಿಕ್ಕಾಪಟ್ಟೆ ಬರೋರು. ಬೇಕು ಅಂತ ತಂದಿದ್ದು ಇಸ್ಕೊಂತಿರ್ಲಿಲ್ಲ, ತರದಿಲ್ಲ ಅಂತ ಕೇಳೋದು. ಈ ಥರ ಪವಾಡಗಳು ಮಾತ್ರ ಗುರಿಯಜ್ಜನ ಪವಾಡ ನಡೆದೈತೆ.
ದಯಮಾಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮರೆಯದೆ ಬೆಲ್ ಬಟನ್ ಒತ್ತಿ. ಧನ್ಯವಾದಗಳು.